ಕ್ಷೀರೋದಾರ್ಣವಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ಮುಕುಟಭೂಷಣಂ ಶಂಭೋರ್ಮುಕುಟಭೂಷಣಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೀಕ್ಷಕರೇ ನಮಸ್ಕಾರ. ಗಾಚಾರ ಪರಿಹಾರ ಚಾನೆಲ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಇದು ನೇರ ಪ್ರಸಾರದ ಕಾರ್ಯಕ್ರಮ. ಈ ನೇರ ಪ್ರಸಾರದಲ್ಲಿ ವಿಶೇಷ ಕಾರ್ಯಕ್ರಮ ಯಾವುದಂದರೆ ಸೀನಿನ ಶಕುನ. ಈಗಾಗಲೇ ನಾನು ಒಂದೆರಡು ಶಕುನದ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ, ಅದನ್ನು ನೀವು ಹಿಂದಿನ ವಿಡಿಯೋಗಳಲ್ಲಿ ನೋಡಬಹುದು. ಇವತ್ತು ಸೀನಿನ ಶಕುನ. ಸಾಮಾನ್ಯವಾಗಿ ನಾವು ಕೇಳೇ ಇರ್ತೀವಿ, ಎಷ್ಟೋ ಜನ ಎಲ್ಲೋ ಹೊರಟಿರ್ತಾರೆ, ಅವಾಗ ಯಾರೋ ಸೀನಿದ್ರು, ಒಂಟಿ ಸೀನ್ ಸೀನಿದ್ರು, ಅಯ್ಯೋ ಯಾಕಾದರೂ ಹೊರಡುವಾಗ ಒಂಟಿ ಸೀನ್ ಸೀನಿದಪ್ಪ ಇವನು, ಏನಾಗುತ್ತೋ ಏನೋ, ಹಾಳಾದ್ಕೆ ಹೋಗ್ತಾ ಕೆಲಸ ಹಾಳಾಗೋಗುತ್ತೋ ಏನೋ, ಕೆಲಸ ಆಗುತ್ತೋ ಇಲ್ವೋ, ಹೀಗೆಲ್ಲ ಗೊಣಗಾಡ್ಕೊಂಡು ಹೊರಡೋದನ್ನು ನಾವು ನೋಡಿದ್ದೀವಿ ಅಲ್ವಾ? ಅಥವಾ ಇನ್ನೇನೋ ಒಂದು ಶುಭ ಕಾರ್ಯ, ಶುಭ ವಿಚಾರ ವಿಚಾರಗಳನ್ನು ಮಾತನಾಡುವಾಗ ಯಾರಾದರೂ ಒಂಟಿ ಸೀನ್ ಸೀನಿದ್ರೆ ಇನ್ನೊಂದು ಸೀನು ಬೇಗ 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 ಇನ್ನೊಂದು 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 ಸೀನ್ ಬಿಡು ಬೇಗ ಬೇಗ, ಒಂಟಿ ಸೀನ್ ಸೀನ್ ಒಳ್ಳೇದಲ್ಲ ಒಳ್ಳೇದಲ್ಲ ಅಂತ ಅಂದ್ಬಿಟ್ಟು ಹೇಳೋದನ್ನು ಕೇಳಿದ್ದೀವಿ. ಇವತ್ತು ಅದೇ ಸೀನಿನ ಬಗ್ಗೆನೇ ನಾವು ವಿಚಾರ ಮಾಡೋಣ, ನಮ್ಮ ಶಕುನಗಳು ಏನು ಹೇಳುತ್ತೆ ಅಂತ. ನೋಡಿ, ನಾವೇನಾದರೂ ತಾಂಬೂಲ ಈ ತಾಂಬೂಲವನ್ನು ಸೇವಿಸುವಾಗ ಅಥವಾ ಭೋಜನ ಮಾಡೋದಕ್ಕೆ ಹೋಗುವಾಗ ಸೀನಿದ್ರೆ ಓ ಶುಭ ಅಂತಲೇ ಅರ್ಥ. ಅದಕ್ಕೇನು ನಾವು ಒಂದೇ ಸೀನ್ ಸೀನು ಪರವಾಗಿಲ್ಲ, ಎರಡು ಸೀನ್ ಸೀನಿದ್ರು ಪರವಾಗಿಲ್ಲ, ಅದು ಶುಭ ಆಗತ್ತೆ ಅಂತಲೇ ಅರ್ಥ. ಇನ್ನು ಮಲ್ಕೊಳ್ಳೋಕ್ಕೆ ಹೋಗೋಕ್ಕೆ ಮುಂಚೆ ಏನಾದರೂ ಸೀನ್ ಬಂದರೆ ಆವಾಗಲೂ ಒಳ್ಳೆಯದೇ, ಏನೂ ತೊಂದರೆ ಇಲ್ಲ ಅಲ್ವಾ? ಇನ್ನು ಸೀನದ ಮೇಲೆ ಒಂದು ಕೆಲವೊಂದು ಸಲ ಕೆಲವರು ತುಂಬ ಜನ ಕೆಮ್ತಾರೆ, ಸೀನದ ಮೇಲೆ ಕೆಮ್ಮು ಬರುತ್ತೆ, ಅದು ಕೂಡ ಒಳ್ಳೆಯ ಶಕುನ ಅಂತಲೇ ಹೇಳಲಾಗತ್ತೆ. ಇನ್ನು ನಾವು ಮಲಗಿರ್ತೀವಿ, ಬೆಳಗ್ಗೆ ಎದ್ದೇಳುವಾಗ ಸೀನ್ಕೊಂಡು ಸೀನ್ತ ಸೀನ್ತಾನೆ ಎದ್ದೇಳ್ತೀವಿ, ಆವಾಗಲೂ ಕೂಡ ಅದು ಒಳ್ಳೆಯದೇ, ಒಳ್ಳೆಯ ಲಕ್ಷಣನೇ ಅಂತ, ಒಳ್ಳೆಯ ಶಕುನ ಅಂತಲೇ ನಾವು ಹೇಳಬಹುದು. ಇನ್ನು ನಾವು ಸೀನುವಾಗ ಅಂದರೆ ಸೀನ್ ಸೀನ್ತಕ್ಕಂತಹ ಸಂದರ್ಭದಲ್ಲಿ ಕಂಚು, ತಾಮ್ರ ಮತ್ತು ಬಂಗಾರ ಈ ಥರದ್ದು ಏನಾದರೂ ಪದಾರ್ಥಗಳನ್ನು, ಇದರಿಂದ ಮಾಡಿರ್ತಕ್ಕಂತಹ, ಈ ಲೋಹಗಳಿಂದ ಮಾಡಿರ್ತಕ್ಕಂತಹ ಪದಾರ್ಥಗಳನ್ನು ಅಥವಾ ಈ ಲೋಹದ ಗಟ್ಟಿಗಳನ್ನು ಹಾಗೇನಾದರೂ ಹಿಡ್ಕೊಂಡಿದ್ರೆ, ಹಿಡ್ಕೊಂಡಾಗ ಏನಾದರೂ ಸೀನಿದ್ರೆ ಆಗಲೂ ಕೂಡ ಶುಭವಾಗುತ್ತೆ, ಒಳ್ಳೆಯದೇ ಆಗುತ್ತೆ ಅಂತ ಅರ್ಥ ನಾವು ಮಾಡ್ಕೊಳ್ಬೇಕಾಗತ್ತೆ. ಇನ್ನೊಂದು, ಈ ಚಿಕ್ಕ ಮಕ್ಕಳು ಮತ್ತು ಬಾಣಂತಿ ಅಥವಾ ಸ್ತ್ರೀಯರು ಯಾರಾದರೂ ಸೀನಿದ್ರೆ ಆಗಲೂ ಕೂಡ ಅದು ಶುಭ ಶಕುನ ಅಂತ ಅರ್ಥ. ಆಮೇಲೆ ಇನ್ನೊಂದು ಜ್ಞಾಪಕದಲ್ಲಿ ಇಟ್ಕೋಬೇಕು ವೀಕ್ಷಕರೇ, ನಾವು ಈಗ ನಾವು ತುಂಬ ಇದರಲ್ಲಿ ಏನು ಮನೆಯಲ್ಲಿ ಧೂಳು ಹೊಡಿತಾ ಇರ್ತೀವಿ, ಆವಾಗೆಲ್ಲ ಸೀನ್ ಬರೋದು ಅದೆಲ್ಲ ಇದನ್ನ ಲೆಕ್ಕಕ್ಕೆ, ಈ ಶಕುನದ ಲೆಕ್ಕಕ್ಕೆ ತಗೊಳ್ಬಾರ್ದು. ಮತ್ತು ಈಗ ಸಂತೆಲಿ ಹೋಗ್ತಾ ಇರ್ತೀವಿ, ಸಂತೆಲಿ ಆ ಪಾಟಿ ಧೂಳುಗಳಿರುತ್ತೆ. ಈಗ ರಸ್ತೆನಲ್ಲಿ ಹೋಗ್ಬೇಕಾದ್ರೂ ಏನು ವಿಪರೀತ ಮಣ್ಣು ಧೂಳಲ್ಲಿ ವಾಹನ ಹೋಗುವಾಗಲೂ ಧೂಳೆಲ್ಲ ಬಂದು ನಮಗೆ ಕೆಮ್ಮು ಸೀನು ಎಲ್ಲ ಬರುತ್ತೆ. ಆವಾಗಲೂ ಕೂಡ ಇದು ಲೆಕ್ಕಕ್ಕೆ ಇಟ್ಕೊಳ್ಬಾರ್ದು. ಯಾವುದೇ ಮತ್ತು ಕೆಲವರಿಗೆ ಅಲರ್ಜಿ ಆಗಿದ್ದಾಗ ಸೀನ್ತಾನೆ ಇರ್ತಾರೆ, ಅದನ್ನು ಲೆಕ್ಕಕ್ಕಿರಲ್ಲ, ಅದನ್ನು ಲೆಕ್ಕಕ್ಕೆ ಇಟ್ಕೊಳ್ಳೇಬಾರ್ದು. ಇನ್ನೊಂದು ಈ ನೆಗಡಿ ಆಗಿದ್ದಾಗ ಸೀನ್ ಬರುತ್ತೆ, ಅದನ್ನು ಲೆಕ್ಕಕ್ಕೆ ಇಟ್ಕೋಬಾರ್ದು. ಇದನ್ನೆಲ್ಲಾನು ಹೊರತುಪಡಿಸಿ ಆರೋಗ್ಯವಾಗಿದ್ದಾಗ ಆರೋಗ್ಯವಂತರಾದವರು ಈ ರೀತಿ ಸೀನ್ದಾಗ ಮಾತ್ರ ಈ ರೀತಿಯ ಶುಭ ಶಕುನಗಳು ಅಂತ ತಿಳ್ಕೊಬೇಕು. ಹಾಗಾದ್ರೆ ಅಶುಭ ಶಕುನ ಏನಾದರೂ ಇದೆಯಾ ಸೀನಿಂದ ಅಂತ ನೋಡಿದ್ರೆ ಹೌದು. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಜನ ಜನಿತವಾಗಿರೋ ಹಾಗೆ ಒಂಟಿ ಸೀನು ಸೀನಿದ್ರೆ ಕಷ್ಟ ಸಂಭವಿಸುತ್ತೆ. ಅಂದರೆ ನಾವು ಯಾವುದಾದ್ರೂ ಒಂದು ಪ್ರಯಾಣ ಬೆಳೆಸುವಂಥ ಕಾಲದಲ್ಲಿ ಒಳ್ಳೆಯ ವಿಚಾರಗಳನ್ನ ಆಲೋಚನೆ ಮಾಡ್ತಿರೋ ಸಂದರ್ಭದಲ್ಲಿ ಈ ರೀತಿ ಒಂಟಿ ಸೀನು ಸೀನಿದ್ರೆ ಅದರಿಂದ ಅಪಶಕುನ ಅಪಶಕುನ ಅಂತಲೇ ಹೇಳಲಾಗತ್ತೆ. ಮತ್ತಿನ್ನೊಂದೇನಂತಂದರೆ ಬರೀ ಮನುಷ್ಯರದಷ್ಟೇ ಅಲ್ಲ, ಈ ಚತುಷ್ಪಾದ ಯಾವುದಾದ್ರೂ ನಾಲ್ಕು ಕಾಲಿನ ಪ್ರಾಣಿಗಳು ಯಾವುದಾದ್ರೂ ಆಗಬಹುದು. ಆ ಪ್ರಾಣಿಗಳೇನಾದರೂ ನಾವು ಪ್ರಯಾಣ ಬೆಳೆಸಂತಹ ಸಂದರ್ಭದಲ್ಲಿ ಏನಾದರೂ ಸೀನಿದ್ರೆ ಅದು ನಮಗೆ ಅಷ್ಟೇನೂ ಒಳ್ಳೆಯದಲ್ಲ. ಅದರಿಂದ ಮುಂದೆ ನಮಗೆ ಸ್ವಲ್ಪ ಕೆಡುಕು ಅಂತಲೇ ಹೇಳಿ ಹೇಳಿರ್ತಾರೆ ಶಕುನಶಾಸ್ತ್ರಜ್ಞರು. ಅಷ್ಟೇನೂ ಒಳ್ಳೇದಾಗಲ್ಲ, ಸ್ವಲ್ಪ ಮನೆಗೆ ಬಂದು ಕೂತು ಆಮೇಲೆ ಒಂದು ಸ್ವಲ್ಪ ಬಿಟ್ಕೊಂಡು ಹೋಗೋದೇ ಒಳ್ಳೇದು ಅಂತಂದ್ಬಿಟ್ಟು ಹೇಳಲಾಗತ್ತೆ. ಇನ್ನೊಂದೇನೆಂದರೆ ಈ ಇದೇ ಈ ಪ್ರಾಣಿಗಳನ್ನೇ ಸೀನ್ತ ಮತ್ತು ತಲೆನ ಅಥವಾ ನೆಲವನ್ನು ಒಂಥರ ಕೆರಿತಾ ಇದ್ರೂ ಸಹ ಅಥವಾ ಪದೇ ಪದೇ ಪಟ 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 ಅಂತ ಸೀನಿದ್ರು ಸಹ ಆವಾಗಲೂ ಕೂಡ ಅದು ಒಳ್ಳೇದಾಗೋದಿಲ್ಲ. ಒಂದಲ್ಲ ಒಂದು ನಾವು ಹೋಗ್ತಕ್ಕಂಥ ಕೆಲಸಗಳು ಕೆಡುತ್ತೆ, ಅಥವಾ ಒಂದು ದಾರಿನಲ್ಲೇ ನಮ್ಗೆ ಏನಾದರೂ ಒಂದು ಕೇಡು ವಿಪತ್ತು ಸಂಭವಿಸಬಹುದು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಹಾಗೇನೆ ಸೀನುವಾಗ ಒಂಥರ ಗೊಣಗುಟ್ಕೊಂಡು ಗೊಣಗುಟ್ಟಿದ್ರು ಸಹ ಅಥವಾ ಈ ಹೊಡೆದಾಡ್ತಾ ಇರುವಾಗಲೂ ಸೀನಿದ್ರು ಸಹ ಅದೇನಾಗುತ್ತೆ, ಈ ಸೀನುವ ಕಾಲಕ್ಕೆ ಹೊಡೆದಾಡ್ ಹೊಡೆದಾಡ್ತಿದ್ರು ಸಹ ಅಥವಾ ಹೊಡೆದಾಡ್ತಾ ಇರುವಾಗ ಸೀನಿದ್ರು ಸಹ ಅದು ನಮಗೆ ಕೆಟ್ಟದ್ದು ಉಂಟಾಗತ್ತೆ ಅಂತ ಈ ಶಕುನಗಳು ಹೇಳಲಾಗುತ್ತೆ. ಹೇಗಿತ್ತು ಸೀನಿನ ಶಕುನ? ಚೆನ್ನಾಗಿತ್ತಾ? ಕಮೆಂಟಲ್ಲಿ ಸಾಧ್ಯವಾದರೆ ತಿಳಿಸಿ ಕಮೆಂಟಲ್ಲಿ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಮತ್ತೆ ಶಕುನಗಳು ಅಥವಾ ಸ್ವಪ್ನ ಫಲಗಳ ವಿಚಾರವಾಗಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ.